ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಪ್ರಸ್ತಾವವನ್ನು ವಿರೋಧಿಸಿ ಅಕ್ಟೋಬರ್ 4ರಂದು ಚಳ್ಳಕೆರೆ ನಗರದಲ್ಲಿ ವಾಲ್ಮೀಕಿ ಸಮಾಜದವರಿಂದ ಬೃಹತ್ ಪ್ರತಿಭಟನೆ ನಡೆಯಲಿದ್ದು, ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆ ವಾಲ್ಮೀಕಿ ಸಮುದಾಯ ಭಾಗವಹಿಸುವಂತೆ ಜಾಗೃತಿ ವಾಹನಕ್ಕೆ ವಾಲ್ಮೀಕಿ ಸಮುದಾಯದ ಮುಖಂಡರು ಚಾಲನೆ ನೀಡಿ ಮಾತನಾಡಿದರು.
ಇವತ್ತು ಹೋರಾಟ ಸಮಿತಿಯವರು ಮಾಡ್ತಕ್ಕಂತಹ ಒಂದು ಪ್ರತಿಭಟನಾ ಮೆರವಣಿಗೆ ಏನಪ್ಪ ಅಂತಂದರೆ, ನಮ್ಮ ಬಹುಸಂಖ್ಯಾತರು ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು. ಈಗ ನಮ್ಮ ಸಮುದಾಯಕ್ಕೆ ಕೇವಲ ಇಷ್ಟು ದಿವಸ 5% ಇತ್ತು. ಈಗ ಮೊನ್ನೆ ಸರ್ಕಾರದವರು ಇದು ಮಾಡಿ ನಮ್ಮ ಹೋರಾಟದಿಂದ ನಮ್ಮ ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಕುರುಬ ಸಮುದಾಯವನ್ನು ಕೂಡ ST ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತೀವಿ ಅಂತಂದಾಗ ನಮ್ಮ ಸಮುದಾಯಕ್ಕೆ ಬಹಳಷ್ಟು ಇದು ಅನ್ಯಾಯ ಆಗುತ್ತೆ. ಇದನ್ನು ಪ್ರತಿಭಟಿಸಿ ನಮ್ಮ ತಾಲೂಕಿನಾದ್ಯಂತ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮುದಾಯದವರು ಭಾಗವಹಿಸಿ ಇದನ್ನು ಪ್ರತಿಭಟಿಸಬೇಕು ಅಂತಂದೇಳಿ ಈ ಮೂಲಕ ನಾನು ಕರೆ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಸೂರ್ನಾಯ್ಕ್ ಅಂತಂದೇಳಿ ನಾನು.